दिल की पुकार, सुन ले तेरी दिल की पुकार।
डर न तू अंधेरों से, क्योंकि रोशनी है तुझ में,
ಸಂಸದ ಕ್ರೀಡಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲರೂ ಕೂಡ ಆತ್ಮೀಯ ಸ್ವಾಗತ.
तुझ सा ना कोई है। डटे रह तू अपनी जिद पे।
ಸಂಸದ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಹಾವೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯತಕ್ಕಂತಹ ಇಂದಿನ ಕ್ರೀಡಾ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಕ್ರೀಡಾಪಟುಗಳಿಗೆ ಆತ್ಮೀಯ ಸ್ವಾಗತ.
जब तू खुद से जीतेगा, दुनिया भी जीत जाएगा, सबसे आगे होगा तू, तेरा भी दिन अब आएगा।
ನೋಂದಾವಣಿ ಮಾಡಿಕೊಂಡಿರ್ತಕ್ಕಂತಹ ಎಲ್ಲ ಕ್ರೀಡಾಪಟುಗಳು ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕಾಗಿ ವಿನಂತಿಯನ್ನ ಮಾಡ್ತೇವೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಮಾನ್ಯ ಸಂಸದರು ಆಗಮಿಸಲಿದ್ದಾರೆ.
बस एक बार तू सुन ले तेरी
ಹೀಗಾಗಿ ನೋಂದಾಯಿಸಿಕೊಂಡಿರ್ತಕ್ಕಂಥ ಕ್ರೀಡಾಪಟುಗಳು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ.
दिल की पुकार, ओ ओ ओ ओ, दिल की पुकार, दिल की पुकार, ओ ओ ओ ओ, सुन ले तेरी दिल की पुकार, सुन ले तेरी दिल की पुकार,
दिल की पुकार, सुन ले तेरी दिल की पुकार।
ಈ ಡಬ್ಬದಲ್ಲಿ ಏನಿದೆ?
ಸಂಸದ ಕ್ರೀಡಾ ಮಹೋತ್ಸವ
ನೇಹಾ ಶೆಫ್ ಆಗುವ ಮೊದಲ ಹೆಜ್ಜೆ ಇದು.
ಕ್ರೀಡಾ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಕ್ರೀಡಾಪಟುಗಳು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕಾಗಿ ವಿನಂತಿ.
ತಮ್ಮ ಕೈಗಳಿಂದ ಏನಾದ್ರೂ ತಯಾರಿಸುವ ಖುಷಿ ಇದೆ.
ಇನ್ನು ಕೆಲವೇ ನಿಮಿಷಗಳಲ್ಲಿ ಮಾನ್ಯ ಸಂಸದರಾಗಿರ್ತಕ್ಕಂಥ ಶ್ರೀಯುತ Basavaraj Bommai ಸರ್ ವೇದಿಕೆಗೆ ಆಗಮಿಸಲಿದ್ದಾರೆ.
ಅಲಂಕರಿಸಿಕೊಳ್ಳುವ ಆಸೆ ಇದೆ. ಈ ಡಬ್ಬದಲ್ಲಿ ಪ್ರತಿದಿನ.
ನೋಂದಾವಣಿ ಮಾಡಿಕೊಂಡಿರ್ತಕ್ಕಂತಹ ಎಲ್ಲ ಕ್ರೀಡಾಪಟುಗಳು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕಾಗಿ ವಿನಂತಿ. ಕುಮಾರಣ್ಣ, ಸರಿದೇನಾ?
आज हम दो किलोमीटर ज्यादा भागेंगे।
कुछ करिए कुछ करिए, नस नस मेरी खोले, हाय कुछ करिए।